ಯಾಕೆ ಕಾಮಿಡಿ ಮಾಡಿದ್ರಿ?
ಸಾಲಿ ಅಂತ ನಾನು ಬಾಳ ಕಲ್ತೇನಿ, ನಮ್ಮ ಅಪ್ಪ ನಮ್ಮ ಅವ್ವ ಬಾಳ ಕಲ್ಸ್ಬಿಟ್ರ. ಏನ್ ಮುಂದ ನೌಕರಿ ಹಚ್ಚಿರ್ ಬಾಳ ಪಾಡಕತ್ತಿ ನೋಡುನು. ಆ ದೇವ್ರ ಪರಮಾತ್ಮ ಏನ್ ಮಾಡಿದ್ದಾಗ್ಲಿ, ಅವ್ನ ಗುಡಿಗೆ ಹೊಂಟೇನಲ್ಲ, ನೋಡು ಏನಾಕತ್ತಿ ಹಂಗಾಗ್ಲಿ.
ಓಂ ನಮ ಶಿವಾಯ, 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 ಓಂ ನಮ ಶಿವಾಯ.
ಆ ಪರಮಾತ್ಮ ಏನ್ ಹಸ್ತಾನ ಹಸ್ಲಿ, ಅವಂಗ ಬೇಡ್ಕೊಳಕ್ ಬಂದೇನಿ. ಏನ್ ಹಸ್ತಾನ ಹಸ್ಲಿ. ಓಂ ನಮ ಶಿವ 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 ಪರಮಾತ್ಮ ಪಾಂಡುರಂಗ ವಿಠಲ ಓಂ ನಮ ಶಿವಾಯ.
ಹಾ, ಅದೇ ಹೌದು.
ನಮಸ್ಕಾರ ರೀ ಅಜ್ಜರ, ನಮಸ್ಕಾರ ರೀಪ್ಪ. ನಮಸ್ಕಾರ ರೀಪ್ಪ. ಏನ್ ನೀವ ನೋಡ್ಬೇಕ್ರಿಪ್ಪ.
ಹಾ, ಆರಾಮದೀನಪ್ಪ. ಎಲ್ಲ ತರಗತಿಲಿಂದ ಆರಾಮದಿಯಾ?
ಎಲ್ಲಾ ನಿಮ್ಮ ಆಶೀರ್ವಾದದಿಂದ ಆರಾಮ್ ಅದೇವ್ರಿಪ್ಪ. ಆದ್ರ ಸಾಲಿ ಕಲಿಯಾಕತ್ತೇನಿ. ಆದ್ರ ನಿಮ್ಮ ಆಶೀರ್ವಾದದಿಂದ ಸಾಲಿ ಫಸ್ಟ್ ಕ್ಲಾಸ್ ಆಗಿ ಪಾಸ್ ಆಗ್ಬಿಟ್ರ ಬಾಳ ಬಂಗಾರ ಆಕತ್ರಿಪ್ಪ. ನೀವ ನೋಡ್ರಿಪ್ಪ ಆಟ.
ಪಾಸ್ ಹಾಕಿಪ್ಪ, ಪಾಸ್ ಹಾಕಿ, ನೇರವಾಗಿ ಪಾಸ್ ಹಾಕಿ, ಬಾಳ ಚಲೋ ಆಕತಿ. ಅಗ್ರಿ ನೌಕರಿನೂ ಸಿಗುತ್ತ.
ಆಯ್ತು ಸ್ವಾಮೀಜಿ, ನಿಮ್ ಇಚ್ಛೆ ಅಂತೆ ಅಲ್ಲಿ ನಾವ್ ಹೋಗಿ ಬರೋಣ್ರಿ ಗುರುಗಳ. ಅಜ್ಜ ಹೇಳ್ದಂಗ್ ಕರೆ ಆಗೈತ್ ನೋಡೋದು. ಏನು ಮಹಿಮಪ್ಪ ಅವ್ರದ್ದು. ಕೇಳ್ಕೊಂಡ್ಬಿಟ್ಟಿನಿ, ಪಾಸ್ ಆತ್, ಫಸ್ಟ್ ಕ್ಲಾಸ್ ಪಾಸ್ ಆಗ್ಬಿಟ್ಟೆ ನಾನು. ಇನ್ನ ನೌಕರಿ ಒಂದ್ ಸಿಕ್ಬಿಟ್ರೆ, ನಾನ್ ಹಿಡ್ದಾರ ಯಾರು ಏನೋ, ನಾನು ಮುಂದ್ ಮತ್ ಬೇಕಾದ್ ಮಾಡ್ಬೋದು. ಅಮೌಂಟ್ ಕೇಳ್ಕೊಂಡ ಬಂದ್ರಾತ. ಹೋಗೋಣ ತಡಿ ಅಲ್ಲಿಗೆ. ಶ್ರೀ ಹರಿ ಓಂ ನಮಃ ಶಿವಾಯ. ಸದಾ ನಿಮ್ಮ ಆಶೀರ್ವಾದಪ್ಪ ಯಪ್ಪ ತಂದೆ. ನಮಃ ಶಿವಾಯ. ನಿನ್ನ ಕಾಪಾಡಪ್ಪ ತಂದೆ. ನಮಸ್ಕಾರ ರೀ ಸ್ವಾಮೀಜಿ ಅವ್ರ, ನಮಸ್ಕಾರ ರೀಪ್ಪ.
ಏ, ಆರಾಮದೇನಪ್ಪ?
ಏ, ಆರಾಮದೇವ್ರಿ, ಆರಾಮದೇವ್ರಿಪ್ಪ. ಅಜ್ಜಾರ, ನೀವ್ ಹೇಳ್ದಂಗ ನಾನು ಫಸ್ಟ್ ಕ್ಲಾಸ್ ನಾಗ ಪಾಸ್ ಆಗಿ ಬಂದ್ಬಿಟ್ಟೇನ್ರಿ. ಬಾಳ ಖುಷಿ ಆಗ್ಬಿಟ್ಟೈತ್ರಿ ನನಗ.
ಪಾಸ್ ಆಗಿದ್ದು ನಮಗೂ ಖುಷಿ ಆಗೈತಿ. ಈಗ ಆರಾಮದೇನಪ್ಪ?
ಏ, ಆರಾಮದೇವ್ರಿ ಅಜ್ಜ, ನಿಮ್ಮ ಆಶೀರ್ವಾದ ಆರಾಮದೇವ್ರಿ.
ಒಂದೆರಡು ಅನುಭವದ ಮಾತು ಹೇಳ್ಬೇಕಂತ ಮಾಡೀನಿ. ಕೇಳುವಂತ ಹಾಕಿ
ಅನುಭವದ ಮಾತ ಆಮೇಲೆ ಹೇಳ್ರಂತ್ರಿ. ಈಗ ನಾನು ಫಸ್ಟ್ ಕ್ಲಾಸ್ ಮ್ಯಾಗ ಪಾಸ್ ಆಗಿ ಬಂದೀನಿ. ನನಗ ಒಂದ್ ನೌಕರಿ ಹತ್ತಿದ್ರ ಸಾಕೈತಿ, ಅದ್ ಸ್ವಲ್ಪ ಹೇಳ್ತೀರೇನ್ರಿಪ್ಪ? ಅದೊಂದ್ ಮಾಡ್ಕೊಡ್ರಿ.
ನೌಕರಿ ಏನು ಆರಾಮ, ಆರಾಮ್ ನೌಕರಿ ಸಿಗುತ್ತಾ. ಏನು ಚಿಂತಿಸಬೇಡ, ಆರಾಮ್ ನೌಕರಿ ಸಿಗುತ್ತಾ.
ಆಯ್ತ್ರಿ ಬೇರೆ, ನಾನು ಹೋಗಿ ಬರ್ತೇನ್ರಿ. ನಿಮ್ಮ ಆಶೀರ್ವಾದ ಸದಾ ನನ್ನ ಮ್ಯಾಗ ಇರ್ಲಿ. ನಾ ಹೋಗಿ ಬರ್ತೇನೆ ಸರ್. ಆ ಸ್ವಾಮೀಜಿ ಹೇಳ್ದಂಗ ಫಸ್ಟ್ ಕ್ಲಾಸ್ನಾಗ ಪಾಸುನು ಆದೆ, ನೌಕರಿ ಸಿಕ್ತಿ, ಒಳ್ಳೆ ಒಂದ್ ಮದುವೆ ಆಗ್ಬಿಟ್ರೆ ಬಾಳ ಮಸ್ತ್ ಆಗತ್ತ. ಕೇಳ್ಕೊಂಡು ಬಂದ ಬಿಡೋಣ ತಡಿ ಅದನ್ನ. ಎಲ್ಲ ಪರಮಾತ್ಮನಪ್ಪ. ಹರಿ ಹರಿ ಪಾಂಡುರಂಗ ವಿಠಲ.
ನಮಸ್ಕಾರ ರೀ ಸ್ವಾಮೀಜಿ, ಆರಾಮದಿರಿ?
ಆರಾಮದೇನಪ್ಪ, ಆರಾಮದೇನಿ.
ನೀವ್ ಹೇಳ್ದಂಗ ನಾನು ಪಾಸುನು ಅದೇ. ಹಾ, ಮತ್ತ ಹೊಳ್ಳಿ ಒಂದ್ ನೌಕರಿ ಸಿಕ್ತಿ ನನಗ. ಈಗ ನಂಗೊಂದ್ ಆಸೆ ಏನಪ್ಪಾ ಅಂತಂದ್ರ ಒಂದ್ ಹೆಣ್ ನೋಡಿ ಮದ್ವಿ ಮಾಡ್ಕೋಬೇಕನ್ನೋ ಆಸೆ ಐತ್ರಿ. ಲಗ್ನ ಅವ್ರ ಬಾಳ ಚಲೋ ಆಕತ್ರಿಪ್ಪ.
ಆಕತಿ ಆಕತಿ, ನೀ ಏನ ಚಿಂತಿಸ್ಬೇಡ. ಅಗ್ರಿ ಆರಾಮ ಆಕತಿ ಆಕತಿ, ಮದುವೆ ಆಕತಿ.
ಆಯ್ತು ಗುರುಗಳೇ, ನೀವ್ ಅಂದಂಗ ಅಲ್ರಿ ನಾವು. ಹಾ, ಆ ಸ್ವಾಮೀಜಿ ಹೇಳ್ದಂಗ ನಾನು ಫಸ್ಟ್ ಕ್ಲಾಸ್ನಾಗ ಪಾಸುನು ಆದೆ, ಹೊಳ್ಳಿ ನನ್ಗೊಂದ್ ನೌಕರಿ ಸಿಕ್ತಿ, ಮದುವೆನೂ ಆತ.
ಇಲ್ಯಾ ಅಯ್ಯೋ, ನಮ್ಮ ಅಣ್ಣಾರು ಜಾಗಕ್ಕೆ ಬಂದ್ಬಿಟ್ಟಾರಪ್ಪ.
ಅವನು ಮದುವೆ ಆಗಿ 2 ವರ್ಷ ಆತ, ಮಕ್ಕಳಾಗಿಲ್ಲ.
ಇಲ್ಯಾ ಸ್ವಾಮಿಗಳು ಬಂದಾರಪ್ಪ ಇಲ್ಲಿ.
ಒಂದ್ ಮಕ್ಕಳು ಒಂದ್ ಚಿಂತೆ ಐತಿ ನನಗ. ಅದೊಂದಿಟ್ಟು ಕೇಳ್ಕೊಂಡ ಬಂದ್ರಾತ ಹೋಗೋರು
ಇಲ್ಯಾ ಸ್ವಾಮಿಗಳು ಬಂದಾರ. ಪಾಂಡುರಂಗ.
ಅಂತಲ್ಲ. ಇದೊಂದು ಆಸೆ ನೀರು ಬಂಗಾರ. ನಮಸ್ಕಾರ ರೀ ಅದರ, ಆರಾಮದ್ರಿ? ಹೆಂಗದ್ರಿ?
ಆರಾಮದೇನಪ್ಪ, ಆರಾಮದೇನಿ.
ಹಾ ಅಜ್ಜರ, ನೀವ್ ಹೇಳ್ದಂಗ ನಾ ಫಸ್ಟ್ ಕ್ಲಾಸ್ನಾಗ ಪಾಸುನು ಆದೆ, ನೌಕರಿನೂ ಸಿಕ್ತಿ, ಮದುವೆನೂ ಆತ. ಈಗ ನಮಗೊಂದ್ ಎರಡ್ ಮಕ್ಕಳನ್ನ ಆಟದ.
ಅಕ್ಕಾರ ಅಕ್ಕಾರ, ಮಕ್ಕಳನ್ನ ಅಕ್ಕಾರ, ಎಲ್ಲ ಅಕ್ಕಾರ, ಮಕ್ಕಳನ್ನ ಅಕ್ಕಾರ. ಏನಾಗತ್ತ, ಫಸ್ಟ್ ಆಗುದು ಗಂಡ ಆಗತ್ ನೋಡ್ರಿ ತಮ್ಮ.
ಹಾ ಹಾ, ಆಯ್ತು ಆಯ್ತ್ರಿ ಅಜ್ಜರ, ನಾವ್ ಹೋಗಿ ಬರ್ತೀವ್ರಿ ಅಜ್ಜರ.
ಹೋಗಿ ಬಾರಪ್ಪ, ಒಳ್ಳೇದಾಲೆ.
ಹಾ, ಆಯ್ತು ಅಜ್ಜರ.
ಭಕ್ತರ ಮನಿಗಂತೂ ಹೋಗುವಂದೆ ಹಂಗ ಮಠದ ಕಡೆ ಹೋಗ್ಬರ್ತೇನಪ್ಪ ಇನ್ನ.
ಅಯ್ಯೋ, ನಮ್ಮ ಅಪ್ಪ ನೋಡ್ರಲ್ಲ, ಬೇಡಿದ್ದು ಎಲ್ಲ ಕೇಳಿದ್ದೆಲ್ಲ ಕೊಟ್ಬಿಟ್ರ. ನನಗ ಆಶ್ಚರ್ಯ ಬಿಡುತ್ತೆ. ಹೋಗ್ ತಡಿ.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.
ಬಸವ, ಮತ್ತ ಮಠಕ್ಕೆ ಹೋಗಿ ಅಜ್ಜರಿಗೆ ಮಾಡ್ಕೊಂಡ ಹೋಗೊಂಡ್ರೆ. ಹಾ, ಅಜ್ಜರ ಅದಾರ ನಡಿಪ ಮಠದಾಗ. ಬರಬ್ಬರಿ ಟೈಮಿಗೆ ಬಂದಿವಿ. ಹಾ, ಅಜ್ಜರಿಗೆ ಸಮಾರ ಸಮಾರ ಪತಿ. ಆರಾಮ್ರೇ ಬುದ್ಧಿ?
ಹಾ, ಆರಾಮ್ ರೀ. ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಅಪ್ಪ, ಅಪ್ಪ ಅವ್ರೆಲ್ಲ ಹುಡ್ಕಾರಪ್ಪ ಅಪ್ಪ, ನೀನ್ ಬಂದ್ ಕುಂತಾರ. ಅಲ್ಲೆಲ್ಲ ತಿರುಗಾಡಿ ಹುಡ್ಕಾಡಿ ಸಾಕಾಗಿ ಯಪ್ಪ ಇಲ್ಲಿ ಬಂದಾರ ಅಪ್ಪ. ಅವ್ರು ನೋಡ್ತೀರಿ ಅಂತಲಿ.
ನಮಸ್ಕಾರ ರೀ ಅಜ್ಜಾರ, ನಮಸ್ಕಾರ ರೀಪ್ಪ, ನಮಸ್ಕಾರ ರೀಪ್ಪ.
ನಮಸ್ಕಾರ.
ಅಪ್ಪಾಜಿಯವ್ರ ಆರಾಮದಿರಿ?
ಆರಾಮದೇನ್ರಿಪ್ಪ.
ಹಾ.
ಆರಾಮದೇನ್ರಿಪ್ಪ, ಆರಾಮದೇನ್ರಿಪ್ಪ. ನೀವೆಲ್ಲರೂ ಆರಾಮದಿರ?
ಹಾ, ಆರಾಮದೇವ್ರಿಪ್ಪ, ಆರಾಮದೇವ್ರಿ, ಆರಾಮ.
ಮನೆಯಲ್ಲಿ ಎಲ್ಲಾರು ಆರಾಮದಲ್ಪ? ಆರಾಮ್ ನಡೆದೈತಿರ ಜೀವನ?
ಎಲ್ಲ ನಿಮ್ ದಯದಿಂದ ಸುಖ ಶಾಂತಿ ನೆಮ್ಮದಿ ಆರಾಮ ಸಂಪದ ರೀ, ಏನ್ ಟೆನ್ಷನ್ ಇಲ್ರಿಪ್ಪ, ಆರಾಮದೇವ್ರಿಪ್ಪ ನಾವು.
ಹಾ, ಬಾಳ ಸಂತೋಷ ಆತಪ್ಪ, ಬಾಳ ಸಂತೋಷ ಆತು. ಈಗ ನಾವು ಒಂದ್ ಎರಡು ಅನುಭವದ ಮಾತದಾವು, ಕೇಳ್ತೇನಪ್ಪ?
ಅನುಭವ ಮಾತ್ರ ಕೇಳುವಂತಾಳ್ರಿ. ನಿಮ್ ದಯದಿಂದ ಮಕ್ಕಳನ್ನಾಗೈತಿ, ಹಾ, ನೌಕರಿ ಸಿಕ್ಕೈತಿ, ಎಲ್ಲ ಸಂಪ್ ನಡ್ದೈತಿ. ಮಕ್ಕಳ ಆಡಿಸಿ ಮುಂದೆ ಟೈಮ್ ಉಳಿದ್ರ ಕೇಳುವಂತಾಳ್ರಿ. ಅಪ್ಪಾರ, ನಾವ್ ಹೋಗಿ ಬರ್ತೇವ್ರಿ ಹಂಗಾರ.
ಹೋಗಿ ಬರುವಂತ ನಾಗಿರ್ರಿಪ್ಪ.
ಹಾ, ಹೋಗಿ ಬರ್ತೇವ್ರಿ. ಆಗ್ಬಿಟ್ಟೈತ್ ನನಗ. ಏನ್ ಮಾಡೋದು ಮರ, ಹಿಂಗ್ಯಾಕ ಆಗತ್ ನನಗ ಗೊತ್ತಾಗವಲ್ದ. ಎಲ್ಲಿ ಹೋಗ್ಬೇಕಿನ್ನ? ಎಲ್ಲಿ ಹೋದ್ರು ಸಮಾಧಾನ ಆಗವಲ್ದ ನನಗ. ಏನ್ ಮಾಡೋದು ನೋಡು, ಆ ದೇವ್ರ ಭಗವಂತ. ಇಲ್ಲ ಯಪ್ಪ, ಏನಾಗ್ತದ? ಹಿಂಗ್ಯಾಕ ಆಗ್ತದ? ಈ ದೇವ್ರ ಕನಸಿನಾಗ ಒಂದ್ ಬರತನಲ್ಲ ಯಪ್ಪ. ಈ ಮೆಟ್ಟ ಬದ್ಲಿ ಮಾಡ್ಬೇಕು ಮರ. ತಗೊಂಡ್ ತಡಿ, ತಗೋದ್ರಾತ. ಹಾ, ಎಷ್ಟು ಸಂಪ ಐತ್ ನೋಡಿ ಇಲ್ಲೇ. ಇದು ಸೂಕ್ತವಾದ ಜಾಗ ಇದು. ಇದನ್ನ ಇಲ್ಲೇ ಬಂದ್ ಕುಂತ್ರಾತ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಹಾ? ಅಲ್ಲಿ ನೋಡಿದ್ರೆ ದೇವ್ರ ಬಂತು, ಇಲ್ಲಿ ನೋಡಿದ್ರೆ ಆ ಸಾಕ್ಷಾತ್ ಇವ ಸ್ವಾಮೀಜಿನ ಬಂದ್ಬಿಟ್ರಲ್ಲ ನನ್ನ ಕನಸಿನಾಗ. ಹಿಂಗ್ಯಾಕ ಆಗ್ತದೆ? ನೋಡಿ ವಿಚಾರ ಮಾಡಿದ್ರ ಆತ. ತಡಿ,
ಗೌಡ್ರ, ಗೌಡ್ರ, ನಮಸ್ಕಾರ ರೀ.
ನಮಸ್ಕಾರ, ನಮಸ್ಕಾರ.
ಇತ್ತ ಬಂದಿದ್ರಿ?
ಇತ್ತ ಹಂಗ ಗುಡಿ ಕಡೆ ಹೊಂಟಿದ್ದೀರಿ.
ಹಾ, ಮಠಕ್ ಬಂದಿದ್ರಿ? ಆ ಮಠದಾಗ ಅಜ್ಜಾರ್ ಬಂದ್ಮ್ಯಾಲ ನಮ್ಮ ಊರಿಗೆ ಮಳಿ ಬೆಳಿ ತಂಪ್ ಐತ್ ನೋಡ್ರಿ.
ಹೌದಾ, ಬರೋಬ್ಬರಿ ಆಯ್ತು.
ಮತ್ತ ಹತ್ತಾರ ಕುಟುಂಬಗಳ ಅವ್ರ ಆಶೀರ್ವಾದದಿಂದ ಬಾಳ ಚಲೋ ಆಗೈತಿ.
ಒಳ್ಳೇದಾಗಿ.
ಹಾ, ಬರ್ರಿ ಗೌಡ್ರ, ಬಾ ದಿನಕ್ಕ ಅಪರೂಪಕ್ಕೆ ಭೇಟಿಯಾಗಿರಿ. ಒಂದ್ ಕಪ್ ಚಾ ಕುಡ್ದು ಹೋಗೋಣಂತ ಬರ್ರಿ.
ಬಸವಂತ ಎಂತ ಚಲೋ ಇದ್ದ ಮೊದ್ಲೇಗ, ಈಗ ಒಂದ್ ನಮೂನಿ ಸರಿಗೆ ಯಾವ ನಮೂನಿಯಾಗ ಏನ್ ನೋಡ್ರು ಅಲ್ಲಿ.
ಹೌದ್ ಗೌಡ್ರ.
ಬಸವಂತ.
ಏ, ಬಿಡ್ರಿ ಗೌಡ್ರ, ಒಂದ್ ಟೈಮ್ದಾಗ ಮಠದ ಅಜ್ಜಾರೆ ಪುಣ್ಯದಿಂದ ಆಶೀರ್ವಾದದಿಂದ ಬೇಕ್ ಬೇಕಾದ್ ಬ್ಯಾಡ ಬೇಡದ್ ಭಗವಂತ ಕೊಟ್ಟಿದ್ದ. ಏನ್ ಮಾಡೋದು, ತನ್ನ ಅಹಂಕಾರ ಸೊಕ್ಕಿನಿಂದ ಎಲ್ಲಾ ಅಜ್ಜನ ಗುರುವಿನ ಮರೆತ್ ಬಿಟ್ಟ.
ಹಾ. ಹ್ಮ್.
ಹಂಗಾಗಿ ಕಾಡಾಕತೈತಿ. ಇನ್ನೊಮ್ಮೆ ಎಲ್ಲಾರು ಭೇಟಿ ಆದ್ರ ಸ್ವಲ್ಪ ತಿಳಿಸಿ ಬುದ್ಧಿ ಹೇಳ್ರಿ ಅವಂಗ. ಏನ ಗುರುವಿನ ಪಾದಕ್ಕೆ ಹೊಳಿ ಬಿದ್ರ ಭಾಗ್ಯ ಹೊಳಿ ಸಿಗ್ಬೋದ್ರಿ ಅವಂಗ ಅದ. ಬರ್ರಿ ಗೌಡ್ರ.
ನಡಿ ನಡಿ, ಆ ಬಸವಂತನ ಕರ್ಕೊಂಡ ನಡಿ, ಅಂದ್ರಾಗ ಅದು ಬರೋಬ್ಬರಿ ಆಗುದು.
ಹಾ, ಬರ್ರಿ ಗೌಡ್ರ.
ಆಯ್ತು.
ನಮಸ್ಕಾರ ರೀ ಗೌಡ್ರ, ನಮಸ್ಕಾರ ರೀಪ.
ನಮಸ್ಕಾರ ನಮಸ್ಕಾರ. ಮತ್ತೇನ್ಪಾ ಬಸವಂತ, ಆರಾಮದೀಯಾ?
ಏನ್ ದೇವ್ರ ಇಟ್ಟಂಗ ಅದೇನ್ರಿ.
ಹಾ.
ಏನ್ ಎಲ್ಲಿ ನಮ್ಮ ಮನ್ಸಿಗೆ ನೆಮ್ಮದಿ ಇಲ್ಲ, ಏನಿಲ್ಲ, ಹಂಗ ಅದೇನ್ರಿ.
ಮತ್ತಿತ್ತಾಗ?
ಏ ಹಂಗಾರಿ, ಹಂಗ ಹೊಂಟೇನ್ರಿ ನಾನು.
ಹಾ.
ಗೌಡ್ರ, ಏನ್ ಚಿಂತೆ ಮಾಡ್ತೀರಿ ಬಿಡ್ರಿ ಬಸವಂತನ ಬಗ್ಗೆ.
ಹಾ.
ಆ ಗುರು ಕೊಟ್ಟಿದ್ದ ಇವ್ ಸೊಕ್ಕಿಲೆ ಎಲ್ಲಾ ಮರ್ತಾನ. ಏನ ಆ ಗುರುವಿನ ಪಾದ ಹೊಳ್ಳಿ ಹಿಡಿದ್ರೆ ಏನಾರ ಇವ ಉದ್ಧಾರ ಆಗ್ಯಾನ. ಬರ್ರಿ ಬರ್ರಿ, ನಮ್ ಚಾ ಕುಡಿದ್ ಹೊತ್ತಾಗತ್ತೆ, ಬಡ ಬಡ ಒಂದ್ ಕಪ್ ಚಾ ಕುಡ್ದು ಹೋಗೋಣ ಬರ್ರಿ ಗೌಡ್ರ.
ಆಯ್ತು ನಡಿ.
ಓ ಸತ್ಯ, ಇದು ಸತ್ಯ. ಅವ್ರು ಹೇಳಿದ್ದು ನೂರಕ್ ನೂರು ಸತ್ಯ. ಅವ್ರನ್ನ ಕರ್ಕೊಂಡು ನಾನು ಗುರುಜಿ ಹತ್ರ ಹೋಗಿ ಭೇಟಿಯಾಗಿ ಬರ್ಬೇಕು. ಮೊನ್ನೆ ನನ್ನ ಕನಸಿನ್ಯಾಗ ಆ ದೇವ್ರು ಬಂದಿದ್ದು ಸತ್ಯ, ಆ ಗುರೂಜಿ ಬಂದಿದ್ದು ಸತ್ಯ. ಕರೆಕ್ಟ್, ಇದು ಸತ್ಯವಾದ ಮಾತು. ಅವ್ರನ್ನ ಗುರು ಇವ್ರನ್ನ ಅಜ್ಜಾರ್ನ ಕರ್ಕೊಂಡ, ಆ ಅಣ್ಣಾರ್ನ ಕರ್ಕೊಂಡ ನಾನು ಆ ಗುರೂಜಿ ಹತ್ರ ಹೋಗ್ಬೇಕು.
ನಡ್ರಿ ಗೌಡ್ರ, ಅತ್ತ ಹೋಗೋಣ.
ಹಾ.
ಅಜ್ಜಾರ, ಅಣ್ಣಾರ, ನೀವು ಈಗ ಮಾತಾಡಿದಲ್ರಿ, ಅದು ಸತ್ಯ ರೀ, ನೂರಕ್ ನೂರು ಸತ್ಯ.
ಆಯ್ತು.
ನಾನು ಅದನ್ನೇ ಯೋಚನೆ ಮಾಡ್ಕೊಂತ ಹೊಂಟಿದ್ದೆ. ಆ ಮೊನ್ನೆ ಕನಸಿನ್ಯಾಗ ದೇವ್ರು ಬಂದಿದ್ದು ಸತ್ಯ ಐತ್ರಿ, ಮತ್ತ ಅವ್ರ ಗುರೂಜಿ ಬಂದಿದ್ದು ಸತ್ಯ ಐತ್ರಿ. ಅದಕ್ಕೆ ಹಿಂಗ್ಯಾಕಾಗತ್ತ ಅಂತೇಳಿ ನಾ ವಿಚಾರ ಮಾಡ್ಕೊಂತ ಹೊಂಟಿದ್ದೆ. ನೀವು ಅಂದಿದ್ದು ನೂರಕ್ ನೂರ್ ಸತ್ಯ ರೀಪ. ನನ್ನ ಕರ್ಕೊಂಡ ಆ ಗುರುಜಿ ಹತ್ರ ಹೋಗಿ ಬರ್ರಿಪ್ಪ, ನನ್ಗೆ ಗೊತ್ತಾಗಲ್ರಿ. ನಾ ಒಬ್ನ ಹೆಂಗ್ ಹೋಲ್ರಿ ಅಲ್ಲಿ, ಮಕ ಇಲ್ರಿ ನನಗ. ನೀವು ನನ್ ಕರ್ಕೊಂಡು ಆ ಗುರುಜಿನ ಭೇಟಿ ಮಾಡ್ಸ್ರಿಪ್ಪ, ಪುಣ್ಯ ಬರ್ತೈತಿ.
ಬಸವಂತಣ್ಣ, ಚಿಂತೆ ಯಾಕೆ ಮಾಡ್ತಿಪ್ಪ? ನೀ ಮಾಡಿದ ತಪ್ಪಿಗೆ ನೀನ ಪ್ರಾಯಶ್ಚಿತ್ತ ಒಪ್ಕೊಂಡ್ ಬಂದಿ ಅಂದ್ಮ್ಯಾಲ ಕಾಪಾಡೋ ಭಗವಂತ ದೊಡ್ಡ ಇರ್ತಾನ.
ಹೌದೌದು. ಹ್ಞೂನ್ರಿ.
ಆ ಗುರುವಿನಂತೆ ಹೋಗೋನು, ಎಲ್ಲಾ ಸರಳ ಮಾಡ್ತಾನ.
ಹ್ಞೂ, ಆಯ್ತು, ಹೋಗ್ಬರ್ರಿ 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 ಹೋಗ್ಬರ್ರಿ.
ಬರ್ರಿ ಬರ್ರಿ ಗೌಡ್ರ. ಅಜ್ಜಾರ್ ಏನಾರ ಮಠದಾಗ ಇರ್ಬೋದ್ರಿ, ಹೋಗುಂಬರ್ರಿ ಗೌಡ್ರ,
ಹಾ ಬರ್ರಿಪ್ಪ.
ಆಯ್ತು.
ಹೋಗುಂಬರ್ರಿ. ಹಾ, ಬರ್ರಿ ಗುರು ಗೌಡ್ರ, ಇಲ್ಲೇ ಅದಾರ ಅಪ್ಪಾರ ಅಂತಾರ.
ಬರ್ಪ ಬರ್ಪ, ಆರಾಮದಿರ್ಯಾ?
ಆರಾಮದೇವ್ರಿ ಅಪ್ಪಾರ.
ಗುರುವೇ, ತಪ್ಪಾತ್ರಿ ಗುರುವೇ. ನಾನು ಅಹಂಕಾರದೊಳಗ ನಾ ಮರ್ತ್ ಬಿಟ್ಟಿದ್ದೆ, ನಿಮ್ಮನ್ನ ಮರ್ತ ಬಿಟ್ಟಿದ್ದೆ ನಾನು. ನಮ್ದು ತಪ್ಪಾಗೈತ್ರಿ, ನಮ್ಮನ್ನ ಮನ್ನಿಸ್ಬೇಕ್ರಿಪ್ಪ. ನೀವ ನಮ್ಮನ್ನ ನೋಡಿ ಆಶೀರ್ವಾದಿಸ್ಬೇಕ್ರಿಪ್ಪ, ಆಶೀರ್ವಾದಿಸ್ಬೇಕು.
ಎಂತ ಶ್ರೀಮಂತಿಕಿದ್ರು ದಾನ ಧರ್ಮ ಇರಬೇಕು. ದಯ ಯಾರು.
ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲೆ ಇರ್ಲಿ, ಹಿಂಗೆ ಇರ್ಲಿಪ್ಪ, ಹಿಂಗೆ ಇರ್ಲಿ.
ಅರು ಅನುಗ್ರಹದಿಂದ ಅರು ಅನ್ನುವಂಥದ್ದು ಇಟ್ಕೊಂಡು ಮುಂದೆ ಬಾಳಬೇಕು, ಒಳ್ಳೇದಾಗುತ್ತದ.
ಯಾರ್ ಬೇಡ ಅಂತಾರಪ್ಪ, ಅಷ್ಟ ಮಾತು.
ಹೇಳ್ತಾರೆ ಅವ್ರ ಸ್ವಾಮಿಗಳು.
ಆಯ್ತಾಯ್ತು.
ಆಯ್ತು.